ಬಂಧುಗಳೇ, ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡೋದಕ್ಕೆ ನಮ್ಮ ರಾಜ್ಯ ಸಜ್ಜಾಗಿದೆ. ಈ ವರಮಹಾಲಕ್ಷ್ಮಿ ಹಬ್ಬ ದಕ್ಷಿಣ ಭಾರತದಲ್ಲಿ ಜೋರಾಗಿದೆ, ಉತ್ತರ ಭಾರತದಲ್ಲಿ ಅಷ್ಟು ಇಲ್ಲ. ದಕ್ಷಿಣ ಭಾರತದಲ್ಲಿ ಇತ್ತೀಚೆಗೆ ಬಂಧುಗಳೇ ಬಹಳ ಜೋರಾಗಿ ನಡೆಯುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ಹಬ್ಬ ಇತ್ತೀಚೆಗಷ್ಟೇ ಪ್ರಾರಂಭ ಆಗಿ ಇದು ಬಹಳ ವ್ಯಾಪಕವಾಗಿ ಬೆಳೀತಾ ಐತೆ. ಈ ವರಮಹಾಲಕ್ಷ್ಮಿ ಹಬ್ಬವನ್ನು ವರಮಹಾಲಕ್ಷ್ಮಿ ವ್ರತ ಅಂತಲೂ ಸಹ ಕರೀತಾರೆ. ಈ ಲಕ್ಷ್ಮಿ ಹಬ್ಬವನ್ನು ಆಚರಿಸಿ ನಮ್ಮದೇನೂ ಅಭ್ಯಂತರ ಇಲ್ಲ. ಇವಾಗ ನಮ್ಮ ದೇಶದಲ್ಲಿ 3 ಕೋಟಿ ದೇವರುಗಳನ್ನು ನಾವು ಪೂಜೆ ಮಾಡ್ತಾ ಇದ್ದೀವಿ. ಈ ದೇವತೆ ಹೆಸರು ಸಹ ಆ 3 ಕೋಟಿ ದೇವರುಗಳಲ್ಲಿ ಸೇರಿರಬಹುದು. ಸರ್ಕಾರಿ ನೋಟುಗಳನ್ನು ಪೂಜೆಗಿಟ್ಟು, ಒಡವೆಗಳನ್ನು ಆಭರಣಗಳನ್ನು ಪೂಜೆಗಿಟ್ಟು ಪೂಜೆ ಮಾಡ್ತಾ ಇರ್ತಕ್ಕಂಥ ನಾವು ಈ ಸರ್ಕಾರಿ ಪೇಪರನ್ನು, ಚಿನ್ನ ಬೆಳ್ಳಿ ಈ ಲೋಹಗಳನ್ನು ಪೂಜಿಸ್ತಾ ಇದ್ದೀವಿ. ಲಕ್ಷ್ಮಿ ಸರ್ಕಾರಿ ನೋಟ್ಗಳಲ್ಲಿ ಈ ಚಿನ್ನ ಆಭರಣಗಳ ಈ ಲೋಹಗಳ ತುಂಡುಗಳಲ್ಲಿ ಅಡಗಿದ್ದಾಳೆ ಅಂಥೇಳಿ ನಮ್ಗೆ ಯಾರು ಹೇಳಿದ್ರು? ಸರಿ, ಇದಾಯಿತು, ಇರಲಿ ಬಿಡಿ. ಈ ವೈದಿಕ ಮಹಾಶಯರು ಮತ್ತು ಈ ಶಾಸ್ತ್ರಕಾರರು ಹಾಗೂ ಈ ಜ್ಯೋತಿಷಿಗಳು ಈ ಲಕ್ಷ್ಮಿಯ ಮುಖವಾಡಗಳನ್ನು ಕಂಡುಹಿಡಿದಿದ್ದಾರೆ. ಈ ಲಕ್ಷ್ಮಿ ಮುಖವಾಡಗಳನ್ನು ಒಂದು ತೆಂಗಿನಕಾಯಿಗೆ ಹಾಕಿಬಿಟ್ಟು ಪೂಜೆ ಮಾಡಲಿಕ್ಕೆ ಹೇಳ್ತಾರೆ. ಆ ಲಕ್ಷ್ಮಿಯ ಮುಖವಾಡ ಹೀಗೆ ಇದ್ಲು ಲಕ್ಷ್ಮಿ ಅನ್ನೋದಕ್ಕೆ ಆ ಮೂಲ, ಆ ಫೋಟೋ ಪ್ರತಿಯನ್ನು ಕೊಟ್ಟೋರು ಯಾರು? ಇದನ್ನು ಯಾರು ಕಂಡಿಡಿದ್ರು? ಈ ಲಕ್ಷ್ಮಿ ಫೋಟೋ ಪ್ರತಿಯನ್ನು ಪಡೆದುಕೊಳ್ಳಲು ಈ ಮಹಾಶಯರು ಲಕ್ಷ್ಮಿಯನ್ನು ಎಲ್ಲಿ ಭೇಟಿ ಮಾಡಿದರು? ಅಥವಾ ಇವರ ಭಕ್ತಿಗೆ ಮೆಚ್ಚಿ ಲಕ್ಷ್ಮಿ ಎಲ್ಲಿ ಪ್ರತ್ಯಕ್ಷವಾಗಿ ಇವರಿಗೆ ನನ್ನ ಫೋಟೋ ತಗೊಳ್ರಪ್ಪ ಅಂತ ಹೇಳಿ ಎಲ್ಲಿ ಇವರಿಗೆ ಪ್ರತ್ಯಕ್ಷವಾಗಿ ಫೋಟೋವನ್ನು ಆ ಲಕ್ಷ್ಮಿ ಕೊಟ್ಟಿದ್ಲು? ಇಷ್ಟಕ್ಕೂ ಲಕ್ಷ್ಮಿ ಅನ್ನೋ ದೇವರು ಇದೆಯಾ? ವೇದ ತಗೊಳ್ಳಿ, ಉಪನಿಷತ್ ತಗೊಳ್ಳಿ, ಆಗಮ ತಗೊಳ್ಳಿ, ಭಗವದ್ಗೀತೆ ತಗೊಳ್ಳಿ, ಎಲ್ಲೂ ಕೂಡ ಲಕ್ಷ್ಮಿಯ ಉಲ್ಲೇಖ ಇಲ್ಲ. ಈ ಲಕ್ಷ್ಮಿ ಇತ್ತೀಚೆಗೆ ಉಟ್ಕೊಂಡು ಇಷ್ಟು ಪ್ರಸಿದ್ಧಿಯಾಗಿ ಅಘೋಷಿತ ರಜೆ ಘೋಷಣೆ ಮಾಡೋ ಲೆವೆಲ್ಗೆ ಹೊರಟೋಗಿದೆ. ಇವಾಗ ಸರ್ಕಾರಿ ರಜೆ ಕೊಡ್ತಾ ಇಲ್ಲ, ಅಘೋಷಿತ ರಜೆ ತಗೋತಾ ಇದ್ದಾರೆ. ಇನ್ನು ಮುಂದಕ್ಕೆ ಕೊಟ್ಟರು ಕೊಡ್ಬೋದು. ಈ ಹಬ್ಬಕ್ಕೆ ಯಾರ ಕಾರಣ? ಯಾರ ಕಾರಣ ಅಂದರೆ, ಈ ಜನರ ಶ್ರೀಮಂತಿಕೆಯನ್ನು, ಈ ಜನರ ಶ್ರೀಮಂತಿಕೆಯ ಪಾಲನ್ನು ಪಡೆದುಕೊಳ್ಳಲು ಜ್ಯೋತಿಷಿಗಳು ಮತ್ತು ಈ ಆಭರಣ ತಯಾರು ಮಾಡುವಂತಹ ಮಾಲೀಕರಿದಾರಲ್ಲ, ಈ ಆಭರಣ ತಯಾರಿಕಾ ಮಾಲೀಕರು, ಇವರು ಮಾಡಿರ್ತಕ್ಕಂಥ ವ್ಯವಸ್ಥಿತ ಒಳಸಂಚು. ಈ ವ್ಯವಸ್ಥಿತ ಒಳಸಂಚೇನಿದೆ ಇದು ಏನು ನಾವೇನು ಮುಚ್ಚಿಡುವಂಥದ್ದೇನಲ್ಲ, ಇದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ. ಆಭರಣ ಮಳಿಗೆಗಳ ಜೊತೆಗೆ ಪುರೋಹಿತರಿಗೂ ಕೂಡ, ಈ ಜ್ಯೋತಿಷಿದವ್ರಿಗೂ ಕೂಡ ಒಳ್ಳೆ ವ್ಯಾಪಾರ ಆಗುತ್ತೆ. ಇದು ಪುರೋಹಿತೋ ಉದ್ಯಮಿಗಳ ವ್ಯಾಪಾರಿಗಳ ಸಂಚು. ಇದು ಎಲ್ಲ ಗುಟ್ಟು ಎಲ್ಲರಿಗೂ ಗೊತ್ತಿದೆ. ಏನು ಮಾಡೋದು? ಮೌಢ್ಯ ಮತ್ತು ಮೂಢನಂಬಿಕೆಗಳ ತಳಹದಿಯ ಮೇಲೆ ಬದುಕ್ತಾ ಇರ್ತಕ್ಕಂಥ ಈ ಮಧ್ಯಮ ವರ್ಗದ ಜನ ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ಈ ಕೆಳವರ್ಗದ ಜನರಿಗೆ ದುಡಿಯೋದು ತಿನ್ನೋದಕ್ಕೆ ಸಾಕಾಗಲ್ಲ, ಇನ್ನು ಎಲ್ಲಿಂದ ಲಕ್ಷ್ಮೀ ಹಬ್ಬ ಮಾಡ್ತಾರೆ? ಇನ್ನು ಈ ಬುದ್ಧಿಜೀವಿಗಳು, ವಿಚಾರವಾದಿಗಳು ಈ ಹಬ್ಬವನ್ನು ನಂಬೋದಿಲ್ಲ. ಇವರು ಮಧ್ಯೆ ಇದ್ದಾರಲ್ಲ ಮಧ್ಯಮ ವರ್ಗದ ಜನ, ಇವರು ಪ್ರತಿಷ್ಠೆ, ಗೌರವ, ಅಂತಸ್ತು ಇವರು ತೋರಿಸ್ಕೊಳ್ಬೇಕಲ್ಲ, ನಾನು ಎಷ್ಟು ಗಳಿಸಿದ್ದೀನಿ ಅನ್ನೋದನ್ನು ತೋರಿಸ್ಕೊಳ್ಬೇಕಲ್ಲ. ಇವರು ಸಂಪಾದಿಸಿದಂತಹ ಹಣ ಮತ್ತು ಸಂಪತ್ತನ್ನು ತನ್ನ ಅಕ್ಕಪಕ್ಕದ ಮನೆಯವರಿಗೆ ಅಥವಾ ತನ್ನ ನೆಂಟರಿಷ್ಟರಿಗೆ ತೋರಿಸಿ ಅವ್ರಿಗೊಂದಷ್ಟು ಹೊಟ್ಟೆ ಕಿಚ್ಚು ಬರೋ ಥರ ಮಾಡಬೇಕು, ಒಂದಷ್ಟು ಹೆಸರು ತೊಗೊಳ್ಬೇಕು. ಅವ್ರ ಮನೇಲಿ ಹೆಂಗೆ ಲಕ್ಷ್ಮೀ ಪೂಜೆ ಮಾಡಿದ್ರು, ಎಷ್ಟು ನೋಟುಗಳು ಇಟ್ಟಿದ್ರು ಗೊತ್ತಾ, ಇಷ್ಟು ದೊಡ್ಡ ದೊಡ್ಡ ನೋಟುಗಳು, ಇಷ್ಟು ದಪ್ಪ ದಪ್ಪ ಕಟ್ಟುಗಳೆಲ್ಲ ಕಂತೆಗಳೆಲ್ಲ ಇಟ್ಟಿದ್ರು ಅನ್ನಿಸ್ಕೋಬೇಕಲ್ಲ, ಹೊಟ್ಟೆ ಉರಿಸ್ಬೇಕಷ್ಟೇ. ಈ ಹಬ್ಬವನ್ನು ಇದನ್ನೆಲ್ಲ ತೋರಿಸ್ಲಿಕ್ಕೆ ಈ ಹಬ್ಬವನ್ನು ಒಂದು ಮಾಧ್ಯಮವಾಗಿ ಬಳಸ್ಕೊಳ್ತಾರೆ. ಇನ್ನು ಕೆಲವರು ಹಣ ಇಲ್ಲದೇ ಇದ್ರೂ ಸಹ ಈ ಜ್ಯೋತಿಷಿಗಳು ಹೇಳ್ಬಿಟ್ಟಿರ್ತಾರಲ್ಲ, ಈ ಜ್ಯೋತಿಷಿಗಳ ಮಾತಿಗೆ ಮಾರು ಹೋಗಿ ಲಕ್ಷ್ಮಿಗೆ ಭಯಪಟ್ಟು, ಓ ಭಕ್ತಿ ತೋರಿಸ್ತಾ ಇದ್ದರೆ ಲಕ್ಷ್ಮಿ ಮುನಿಸ್ಕೊಂಬಿಟ್ಟು ಏನಾರು ತೊಂದರೆ ಆಗ್ಬಿಟ್ರೆ ಅಂತ ಹೇಳಿ ಭಯ ಬಿದ್ದು ಲಕ್ಷ್ಮೀ ಪೂಜೆ ಮಾಡಿ ವರ ಪಡ್ಕೊಳ್ತೀವಿ ಅಂತ ಹೊರಡ್ತಾರೆ. ಈ ನಮ್ಮ ಈ ಭಕ್ತಿ ತೋರದೇ ಇರತಕ್ಕಂಥ ಎಷ್ಟೋ ಜನ, ಅದನ್ನು ನಂಬದೇ ಇರತಕ್ಕಂಥ ಎಷ್ಟೋ ಜನ ಇದ್ದಾರೆ. ಇನ್ನು ಈ ಲಕ್ಷ್ಮೀ ಪೂಜೆಯನ್ನು ಕೆಲವರು ಮುಗ್ಧತೆಯಿಂದ ಸಾಲ ಮಾಡಿ ಆದ್ರೂ ಕೂಡ ಲಕ್ಷ್ಮೀ ಹಬ್ಬ ಮಾಡ್ತಾರೆ. ಅವರಿಗೆ ಮುಗ್ಧತೆ ಇದೆ ಅಷ್ಟೇ, ಏನಕ್ಕೆ ಮಾಡಬೇಕು, ಏನಕ್ಕೆ ಬಿಡಬೇಕು ಏನು ಗೊತ್ತಿಲ್ಲ. ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ, ನಾವು ಮಾಡ್ತೀವಿ. ಬಂಧುಗಳೇ, ಸತ್ಯವಾಗಿ ಹೇಳಬೇಕು ಅಂತಂತಂದರೆ ಲಕ್ಷ್ಮಿ ಅನ್ನುವಂತಹ ದೇವರು ಇಲ್ಲವೇ ಇಲ್ಲ. ಲಕ್ಷ್ಮಿ, ಸರಸ್ವತಿ, ಕುಬೇರ ಅನ್ನುವಂತಹ ದೇವರುಗಳು ಈ ಶಾಸ್ತ್ರಿಗಳ ಊಹೆಯಿಂದ ಉಟ್ಕೊಂಡಂತಿದ್ದು. ಈ ಶಾಸ್ತ್ರಿಗಳ ಊಹೆಯಿಂದ ಉಟ್ಕೊಂಡು ಈ ನಂಬಿದವರ ಮನೆ ದೇವರುಗಳಾಗಿ ಸರಸ್ವತಿ ಪುತ್ರರು ಅನ್ನಿಸ್ಕೊಂಡಿರ್ತಕ್ಕಂಥ ಈ ಶಾಸ್ತ್ರಿಗಳು ಇವರು ಲಕ್ಷ್ಮಿಯನ್ನು ಪಡ್ಕೊಂಡ್ರಷ್ಟೇ ಜನಗಳಿಂದ, ಇವರು ಕುಬೇರಾದ್ರಷ್ಟೇ. ಇದು ಈ ಚಿನ್ನ ಬೆಳ್ಳಿ ಉದ್ದಿಮೆ ತಯಾರು ಮಾಡ್ತಾರಲ್ಲ, ಈ ಉದ್ದಿಮೆದಾರರು ಕೂಡ ಇದು ಅನ್ವಯಿಸುತ್ತೆ. ಈ ಶಾಸ್ತ್ರಿಗಳಿಗೆ ಭಾಗ್ಯ ಬಂತು, ಉದ್ದಿಮೆದಾರರಿಗೆ ವ್ಯಾಪಾರ ಆಯಿತು. ಆದರೆ ಸುಳ್ಳು ದೇವರನ್ನು ಸುಳ್ಳು ಪೂಜೆ ಮಾಡಿ ಈ ಪೊಳ್ಳು ಮಂತ್ರಗಳನ್ನು ನಂಬಿದವರ ಹಣ ವ್ಯಯ ಆಯ್ತು ಅಷ್ಟೇ. ಲಕ್ಷ್ಮಿಯನ್ನು ಪೂಜೆ ಮಾಡೋದ್ರಿಂದ ಹಣ ಸಂಪತ್ತು ವೃದ್ಧಿಯಾಗುತ್ತೆ ಅನ್ನೋದಾದರೆ ಎಲ್ಲರೂ ಪೂಜೆಯಲ್ಲೇ ನಿರತರಾಗ್ತಾಯಿದ್ರು. ಇನ್ನು ಸರ್ಕಾರದವರು ಸರ್ಕಾರದ ಮಟ್ಟದಲ್ಲೇ ಲಕ್ಷ್ಮೀ ಪೂಜೆಯನ್ನು ಮಾಡಿಸಿ ದೇಶಗಳನ್ನು ಸಮೃದ್ಧಿ ಮಾಡಿಬಿಡ್ತಾಯಿದ್ರು. ಯಾರೂ ಕೂಡ ಕೆಲಸಕ್ಕೆ ಹೋಗಂಗೆ ಇರಲಿಲ್ಲ. ನೋಡಿ, ಜಗತ್ತಿನ ಯಾವ ದೇಶದಲ್ಲೂ ಇಲ್ಲದಂತಹ ಲಕ್ಷ್ಮೀ, ಸರಸ್ವತಿ, ಈ ಕುಬೇರ ದೇವರುಗಳು ಯಾರ ಸೃಷ್ಟಿ, ಯಾರ ಮಾಸ್ಟರ್ ಪ್ಲ್ಯಾನು, ಯಾರ ಹೊಟ್ಟೆಪಾಡಿನ ಅದ್ಭುತ ಚಮತ್ಕಾರ ಇದು? ಈ ದೇವರುಗಳ ಜನ್ಮದಾತರು ಯಾರು? ಆ ನಿರಾಕಾರ ಶಿವ ಈ ಜಗತ್ತನ್ನು ಸೃಷ್ಟಿಸಿ ಮನುಷ್ಯನನ್ನು ಸೃಷ್ಟಿಸಿದ. ಮನುಷ್ಯ ಏನು ಮಾಡ್ದ ಅಂದರೆ ಸುಳ್ಳು ದೇವರುಗಳನ್ನು ಸೃಷ್ಟಿಸಿ ನಿಜವಾದಂತಹ ದೇವರಿಗೆ ತಿರುಗು ಬಾಣ ಬಿಟ್ಟ.
ಆ ಸೃಷ್ಟಿಕರ್ತ ನಿರಾಕಾರ ಶಿವನಿಗೆ ಪ್ರತಿಸ್ಪರ್ಧಿಯಾಗಿ ಈ ಮನುಷ್ಯ ದೇವರ ಹೆಸರನ್ನು, ಅವನ ಅಪಾರ ಮಹಿಮೆಯನ್ನು ಧಿಕ್ಕರಿಸಿ ದೇವರನ್ನು ದುರ್ಬಳಕೆ ಮಾಡಿಕೊಂಡು ಇವನ ಉದರ ಪೋಷಣೆ ಮಾಡ್ಕೊಳ್ತಾ ಇದ್ದಾನೆ ನೋಡ್ರಿ. ಅಷ್ಟೇ ಅಲ್ಲ, ಇವನು ದೇವರ ತದ್ರೂಪಿ, ದೇವರಿಗೆ ತದ್ರೂಪಿ ದೇವರುಗಳನ್ನು ಸೃಷ್ಟಿಸುವಂತಹ ಪ್ರಯತ್ನದಲ್ಲಿದ್ದಾನೆ. ಇವನಿಗೆ ದೇವರ ಭಯವೇ ಇಲ್ಲ, ಇವರಿಗೆ ದೇವ ಗೊತ್ತೇ ಇಲ್ಲ. ದೇವನ ಹೆಸರಿನಲ್ಲಿ ದೇವನಿಗೆ ಮೋಸ ಮಾಡುವವರಿಗೆ ಇನ್ನು ಜನರು ಯಾವ ಲೆಕ್ಕ? ದೇವರಿಗೆ ಮೋಸ ಮಾಡ್ತಾರೆ, ದೇವರ ಹೆಸರು ಹೇಳ್ಕೊಂಡು ದೇವರಿಗೆ ಮೋಸ ಮಾಡ್ತಾರೆ ಅಂದರೆ ಇನ್ನು ಸಾಮಾನ್ಯ ಜನಕ್ಕೆ ಮೋಸ ಮಾಡೋದೇನು ದೊಡ್ಡ ವಿಚಾರನ? ಯಾರನ್ನು ನಮ್ಮ ದೇಶದ ಜನರು ದೇವರ ಪ್ರತಿನಿಧಿಗಳು ಅಂತ ಹೇಳಿಬಿಟ್ಟು ಭಾವಿಸಿದ್ರು, ನಂಬಿದ್ರು, ಅವರೇ ಆಧ್ಯಾತ್ಮಿಕ ಭಯೋತ್ಪಾದರಾದರೆ ಇನ್ನು ನಮ್ಮನ್ನು ನಂಬಿದವರ ಅಥವಾ ಅವರನ್ನು ನಂಬಿದವರ ಗತಿ ಏನಾಗಬೇಕು? ಯಾವ ಶಾಸ್ತ್ರಿಗಳನ್ನು, ಪುರೋಹಿತರನ್ನು ನಾವು ದೈವಜ್ಞರೆಂದು ನಂಬಿದ್ದೆವೋ ಅವರೇ ಈ ದೇವತೆಗಳ ಹೆಸರಿನಲ್ಲಿ ಜನರಿಗೆ ಮೋಸ ಮಾಡಿದ್ರೆ ಈ ಯಾವ ಭಾಗವತರನ್ನು ನಂಬಬೇಕು? ಇದೆಲ್ಲ ದೇವರ ಹೆಸರಿನಲ್ಲಿ ಮಾಡ್ತಕ್ಕಂಥ ಮಹಾಮೋಸ. ಲಕ್ಷ್ಮಿ, ಸರಸ್ವತಿ, ಕುಬೇರ ದೇವರುಗಳು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಭಾರತದಲ್ಲಿ ಮಾತ್ರ ಜನ್ಮ ತಾಳಿರ್ತಕ್ಕಂಥ ಈ ದೇವರುಗಳಾಗಿದ್ದಾವೆ. ಈ ದೇವರುಗಳು ನಿಜವಾದ ದೇವರುಗಳಾಗಿದ್ದು ನಮ್ಮ ಭಾರತದಲ್ಲೇ ಇದ್ದಿದ್ದರೆ ನಮ್ಮ ಭಾರತ ಏನಕ್ಕೆ ಜಗತ್ತಿನ ಭೂಪಟದಲ್ಲಿ ಅನಕ್ಷರಸ್ಥ ದೇಶವಾಗುತ್ತಿತ್ತು? ನಮ್ಮ ಮಕ್ಕಳೇಕೆ ಓದೋದಕ್ಕೆ, ಕಲಿಯೋದಕ್ಕೆ ಹೊರದೇಶಕ್ಕೆ ಹೋಗಬೇಕಾಯಿತು? ಲಕ್ಷ್ಮಿಯನ್ನು ಹೊಂದಿರುವಂತಹ ನಮ್ಮ ದೇಶ ಬೇರೆ ದೇಶಕ್ಕೆ ಸಾಲ ಕೊಡಬೇಕಾಯಿತು. ಆದರೆ ಯಾಕೆ ಸಾಲ ಪಡಿತಾ ಇದೆ? ಕುಬೇರನನ್ನು ಹೊಂದಿರುವಂತಹ ಈ ದೇಶಕ್ಕೆ ಬಡತನದ ದರಿದ್ರ ಯಾಕೆ ಬರ್ತಿತ್ತು? ಜಗತ್ತಿನ ಎಲ್ಲ ರಾಷ್ಟ್ರಗಳಿಗೆ ನಾವು ಸಾಲ ಕೊಟ್ಟು ಬಡ್ಡಿ ವಸೂಲಿ ಮಾಡ್ಬೋದಾಗಿತ್ತು. ಆ ಬಡ್ಡಿ ದುಡ್ಡಲ್ಲೇ ನಮ್ಮ ದೇಶ ನಡೆಸ್ಬೋದಾಗಿತ್ತು. ಆದರೆ ಈಗ ನಮ್ಮ ದೇಶ ವಿಶ್ವ ಬ್ಯಾಂಕಿಗೆ ಬಡ್ಡಿ ಕಟ್ತಾ ಇದೆ. ಆದ್ದರಿಂದ ಬಂಧುಗಳೇ, ಅಂಧಶ್ರದ್ಧೆಯನ್ನು ಬಿಡಿ, ಮೂಢನಂಬಿಕೆಗಳನ್ನು ಬಿಡಿ. ದೇವರ ಹೆಸರಿನಲ್ಲಿ ಶೋಷಣೆ ಮಾಡೋರ ಬಗ್ಗೆ ಎಚ್ಚರಿಕೆ ಇರಲಿ, ಅವರ ಬಗ್ಗೆ ನೀವು ಅರ್ಥಕೊಳ್ಳಿ, ಅವರ ಕುತಂತ್ರಕ್ಕೆ ಬಲಿಯಾಗಬೇಡಿ. ಅನಾವಶ್ಯವಾಗಿ ಹಬ್ಬಗಳನ್ನು ಮಾಡಿ ಆರ್ಥಿಕ ಸಂಕಷ್ಟಕ್ಕೆ ಒಳಗಾಗಬೇಡಿ. ದೇವರು ಒಬ್ಬನೇ, ಏಕೈಕನು. ಅವನ ಹೆಸರು ನಿರಾಕಾರ ಶಿವ. ಈ ನಿರಾಕಾರ ಶಿವ ನಮ್ಮ ಭಾರತೀಯರ ದೇವರು. ಇಂತಹ ನಿರಾಕಾರ ಶಿವನನ್ನು ಇಸ್ಲಾಮಿಗಳು ಅಲ್ಲಾ ಅಂತ ಕರೀತಾರೆ, ಕ್ರೈಸ್ತರು ಯೆಹೋವ ಅಂತಾರೆ, ಸಿಖ್ರು ನಿರಾಕಾರ ಓಂಕಾರ ಅಂತಾರೆ, ಬೌದ್ಧರು ವಿಶ್ವಶಕ್ತಿ ಅಂತಾರೆ. ಬಂಧುಗಳೇ, ನಾವು ಆ ನಿರಾಕಾರ ಶಿವನನ್ನು ನಿತ್ಯ ಧ್ಯಾನ ಮಾಡಿ, ನೀವು ಆತ್ಮ ಅಂತ ತಿಳ್ಕೊಂಡು ಆ ಶಿವ ಪರಮಾತ್ಮನನ್ನು ಧ್ಯಾನಿಸಿ ನೀವು ಮುಕ್ತಿ ಪಡ್ಕೊಳ್ಳಿ. ಸುಳ್ಳು ದೇವರುಗಳನ್ನು ನಂಬಬೇಡಿ. ಲಕ್ಷ್ಮೀ, ಸರಸ್ವತಿ, ಕುಬೇರ ಅಂತಕ್ಕಂಥ ದೇವರುಗಳು ನಿಜವಾಗ್ಲೂ ಇಲ್ಲವೇ ಇಲ್ಲ. ಇವೆಲ್ಲವೂ ಕೂಡ ಮಾನವ ಸೃಷ್ಟಿ. ಯೋಚನೆ ಮಾಡಿ ದಯವಿಟ್ಟು.